ಚಿಕ್ಕಮಗಳೂರು ನಗರದ ಬೈಪಾಸ್ ರಸ್ತೆ ಬುಲೆಟ್ ಶೋರೂಮ್ ಸಮೀಪ ನೂತನವಾಗಿ ಪ್ರಾರಂಭವಾಗಿರುವ ಆದಿ ಆಯುರ್ವೇದ ಕ್ಲಿನಿಕ್ ಅನ್ನು ಶಾಸಕ ಎಚ್ ಡಿ ತಮ್ಮಯ್ಯ ಹಾಗೂ ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಗಾಯತ್ರಿ ಶಾಂತೇಗೌಡ ಅವರು ಟೇಪ್ ಕತ್ತರಿಸುವುದರ ಮೂಲಕ ಉದ್ಘಾಟಿಸಿ ಚಾಲನೆ ನೀಡಿದರು.
ನೀವೆಲ್ಲ
ಆದಿ ಆಯುರ್ವೇದ ಅಂತ ಸರ್. ಇವತ್ತು ನೀವು ಓಪನಿಂಗ್ ಕೊಡ್ತಾರೆ, ತುಂಬ ಖುಷಿ ಆಗ್ತಿದೆ ಮೇಡಮ್.
ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಅಣ್ಣ ಮುಂದೆ.
ಒಳ್ಳೇದಾಗಲಿ, ಜನಗಳಿಗೂ ಒಳ್ಳೆ ಆರೋಗ್ಯ ಚೆನ್ನಾಗಿ ನೋಡ್ತಾರೆ.
ಅಣ್ಣ ಮುಂದೆ, ಅಣ್ಣ, ಅಕ್ಕ ಮುಂದೆ, ಅಕ್ಕ, ಅಣ್ಣ ಮುಂದೆ, ಶಾಸಕರೇ, ಶಾಸಕರ ಮುಂದೆ.
ಸ್ವಲ್ಪ ಬೇಗ ಅಲ್ಲಿ ಲೇಟ್ ಮಾಡಬೇಡಿ, ಒಂದು 2 ನಿಮಿಷ ತೋರಿಸಿ.
ಒಳ್ಳೇದಾಗ್ಲಿ ನನಗೆ ಅಲ್ಲಿ.
ಬಳಿಕ ಮಾತನಾಡಿದ ಶಾಸಕ ಎಚ್ ಡಿ ತಮ್ಮಯ್ಯ ಅವರು, ವೈದ್ಯೋ ನಾರಾಯಣ ಹರಿ, ರೋಗಿಗಳಿಗೆ ಮರುಜೀವ ನೀಡಿ ರೋಗವನ್ನು ಗುಣಪಡಿಸುವ ವೈದ್ಯರು ದೈವ ಸಮಾನರು. ನೂತನವಾಗಿ ಬೈಪಾಸ್ ರಸ್ತೆಯಲ್ಲಿ ಆದಿ ಆಯುರ್ವೇದ ಕ್ಲಿನಿಕ್ ಪ್ರಾರಂಭವಾಗಿದ್ದು ಚಿಕ್ಕಮಗಳೂರಿನ ಜನತೆಗೆ ಉತ್ತಮ ಗುಣಮಟ್ಟದ ಚಿಕಿತ್ಸೆ ನೀಡಿ ಎಂದು ಶುಭ ಹಾರೈಸಿದರು.
ಎಲ್ರಿಗೂ ನಮಸ್ಕಾರ.
ಹೋಗ್ಬಿಡುತ್ತಲ್ಲ.
ಆದಿ ಆಯುರ್ವೇದ ಕ್ಲಿನಿಕ್, ಪಂಚಕರ್ಮ ಚಿಕಿತ್ಸೆ ಕ್ಲಿನಿಕ್ ಇವತ್ತು ಚಿಕ್ಕಮಗಳೂರು ನಗರದ ಬೈಪಾಸ್ ರಸ್ತೆ ಬಸವೇಶ್ವರ ಬೀದಿನಲ್ಲಿ ಇವತ್ತು ಉದ್ಘಾಟನೆಯಾಗಿದ್ದು, ಅದರ ಉದ್ಘಾಟನೆಯನ್ನು ನಾನು ಮತ್ತು MLC Gayatri ಶಾಂತೇಗೌಡರವರು, ಈ ಭಾಗದ ನಗರಸಭಾ ಸದಸ್ಯರಾದ ಇಂದಿರಾ ಶಂಕರ್ ಅವರು, ಮಂಜುಳಾ ಲಕ್ಷ್ಮಣ್ಣವರು ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಇದರ ಮಾಲೀಕರು ವೈದ್ಯರು ಆನಂದ್ ಮತ್ತು ದಿವ್ಯಾ ಇವರ ನೇತೃತ್ವದಲ್ಲಿ ಈ ಕ್ಲಿನಿಕ್ ಆರೋಗ್ಯವೇ ಭಾಗ್ಯ, ಈ ಭಾಗದ ಜನರಿಗೆ ಆಯುರ್ವೇದಿಕ್ನ ಟ್ರೀಟ್ಮೆಂಟ್ನ ಕೊಡಲಿ. ವೈದ್ಯೋ ನಾರಾಯಣ ಹರಿ ಅಂತೇಳಿ ವೈದ್ಯರಿಗೆ ಕರಿತೀವಿ. ಹಾಗಾಗಿ ಇವರಿಬ್ಬರು ದಂಪತಿಗಳು ಈ ಭಾಗದ ಜನರಿಗೆ ಒಳ್ಳೆಯ ಆರೋಗ್ಯಕ್ಕೆ ಸಲಹೆ ಮತ್ತು ಚಿಕಿತ್ಸೆ ಎರಡನ್ನು ಕೊಡುವಂತೆ ಅವರ ಈ ಒಂದು ಆಸ್ಪತ್ರೆನ ಚೆನ್ನಾಗಿ ನಡೀಲಿ ಅಂತೇಳಿ ಸಂದರ್ಭದಲ್ಲಿ ಶುಭ ಹಾರೈಸಿ ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಮೂಳೆ ಸಂಬಂಧಿತ ಸಮಸ್ಯೆ, ಪಂಚಕರ್ಮ ಚಿಕಿತ್ಸೆ, ಥೈರಾಯಿಡ್, ಬಿಪಿ, ಶುಗರ್ ಮುಂತಾದ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುತ್ತಿದ್ದು ಚಿಕ್ಕಮಗಳೂರಿನ ಜನತೆ ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದು ಕ್ಲಿನಿಕ್ ಮಾಲೀಕರಾದ ಡಾಕ್ಟರ್ ಆನಂದ್ ಕುಮಾರ್ ಹಾಗೂ ಡಾಕ್ಟರ್ ದಿವ್ಯಾ ಶೇಖರ್ ಅವರು ತಿಳಿಸಿದರು.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ದಿವ್ಯಾ ಅಂತ, ಇವರು ಡಾಕ್ಟರ್ ಆನಂದ್ ಅಂತ. ಇಂದು ನಾವು ಚಿಕ್ಕಮಗಳೂರಿನ ಬೈಪಾಸ್ ರಸ್ತೆಯಲ್ಲಿ ಆದಿ ಆಯುರ್ವೇದ ಅಂತ ಹೊಸ ಕ್ಲಿನಿಕ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಇದರಲ್ಲಿ ಪಂಚಕರ್ಮ ಚಿಕಿತ್ಸೆ, ಅಗ್ನಿಕರ್ಮ ಚಿಕಿತ್ಸೆ, ಮರ್ಮ ಚಿಕಿತ್ಸೆ, ಆಯುರ್ವೇದ ಕಾಸ್ಮೆಟಾಲಜಿ, ಟ್ರೈಕಾಲಜಿ, ಗರ್ಭ ಸಂಸ್ಕಾರ, ಹೀಗೆ ಹಲವಾರು ಚಿಕಿತ್ಸೆಗಳನ್ನ ಕೊಡ್ತಾ ಇದ್ದೀವಿ. ಮುಂಚೆ ನಮ್ಮ ಕ್ಲಿನಿಕ್ ಒಂದು ಭಾಗ ಕಡೂರಲ್ಲಿತ್ತು. ಅಲ್ಲಿ ಜನತೆ ತುಂಬ ದಿವಸದಿಂದ ಕೇಳ್ತಿದ್ರು ನಮ್ಮ ಹತ್ರ ಪಂಚಕರ್ಮದ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ ಅಂತ. ಅದರಿಂದ ಈಗ ಹೊಸದಾಗಿ ಮತ್ತೆ ಚಿಕ್ಕಮಗಳೂರಿನಲ್ಲಿ ದೊಡ್ಡದಾಗಿ ಸ್ಟಾರ್ಟ್ ಮಾಡ್ತಿದ್ದೀವಿ.
ಎಲ್ರಿಗೂ ನಮಸ್ತೆ. ನಾನು ಡಾಕ್ಟರ್ ಆನಂದ್ ಕುಮಾರ್ ಮತ್ತು ಇವರು ಡಾಕ್ಟರ್ ದಿವ್ಯಾ ಶೇಖರ್. ನಾವು ಆದಿ ಆಯುರ್ವೇದ ಎಂಬ ಕ್ಲಿನಿಕ್ನ ಚಿಕ್ಕಮಗಳೂರಿನಲ್ಲಿ ಓಪನ್ ಮಾಡ್ತಾ ಇದ್ದೀವಿ. ನಮ್ಮ ಒಂದು ಕ್ಲಿನಿಕ್ ಕಡೂರಿನಲ್ಲಿತ್ತು. ಈಗ ಚಿಕ್ಕಮಗಳೂರಿನ ಜನತೆಗೆ ಉಪಯೋಗ ಆಗಲಿ ಅಂತ ನಾವು ಇಲ್ಲಿ ಒಂದು ಬ್ರಾಂಚ್ನ ಓಪನ್ ಮಾಡಿದ್ದೀವಿ. ಇಲ್ಲಿ ನಾವು ಮೂಳೆ ಸಂಬಂಧಿತ ಸಮಸ್ಯೆ, ಅಗ್ನಿಕರ್ಮ ಚಿಕಿತ್ಸೆ, ಪಂಚಕರ್ಮ ಚಿಕಿತ್ಸೆ ಮತ್ತು ಬಸ್ತಿ ಚಿಕಿತ್ಸೆ, ಈ ಥರದ ಆಯುರ್ವೇದ ಟ್ರೀಟ್ಮೆಂಟ್ನ ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಹಿಂದೆ ನಮ್ಮ ಒಂದು ಕ್ಲಿನಿಕ್ಗೆ ಭೇಟಿ ನೀಡಿ ಅಂತ ಕೇಳ್ಕೊಳ್ತೀವಿ.
ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರಾದ ಲಕ್ಷ್ಮಣ್, ಇಂದಿರಾ, ಮಂಜುಳಾ, ಡಾಕ್ಟರ್ ಅನಿತ್ ಕುಮಾರ್ ಮುಂತಾದವರು ಉಪಸ್ಥಿತರಿದ್ದರು.